ನೋಡಿ,
ಕರ್ನಾಟಕದಲ್ಲಿ ಎಷ್ಟಾಗಿದೆ ಅಂತ?
ಈಗ ಇದರ ಪ್ರಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ಟ್ರಿಬ್ಯುನಲ್ಲು ಆರ್ಡರ್ ಮಾಡಿರೋ ಪ್ರಕಾರ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ನೀರು ಕೊಡಬೇಕು. ಇಡೀ ವರ್ಷದಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ. ಇದು ಸುಪ್ರೀಂ ಕೋರ್ಟ್ನವ್ರು ಹೇಳಿರೋದು, ಟ್ರಿಬ್ಯುನಲ್ನವರು ಹೇಳಿರೋದು. ನಾವು ಈ ಸಾರಿ
ಮುನ್ನೂರ ಐದು ಬಿಟ್ಟಿದ್ದೀವಿ,
ಒಂದು ವರ್ಷ ಬಿಟ್ಟರೆ, ಎರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಬಿಟ್ಟರೆ, ಕಳೆದ ವರ್ಷವೂ ಜಾಸ್ತಿ ಕೊಟ್ಟಿದ್ದೀವಿ ನಾವು ಮೂರ್ನೂರ ಐದು ಟಿ ಎಮ್ ಸಿ.
ಮುನ್ನೂರ ಐದು ಟಿ ಎಮ್ ಸಿ
ಈ ವರ್ಷವೂ ಕೂಡ ಜಾಸ್ತಿ ಕೊಡ್ತಾರೆ. ಈ ತಿಂಗಳಲ್ಲಿ ಒಂಬತ್ತು ಟಿ ಎಮ್ ಸಿ ನೀರು ಬಿಡಬೇಕು. ಆದರೆ ನಾವು ಸುಮಾರು ಇಪ್ಪತ್ತು ಟಿ ಎಮ್ ಸಿಯಷ್ಟು ನೀರು ಬಿಟ್ಟಿದ್ದೀವಿ. ಇಪ್ಪತ್ತ ಒಂದು ಇಪ್ಪತ್ತೆರಡು ಟಿ ಎಮ್ ಸಿ ನೀರು
ಒಂಬತ್ತು ಬಿಡಬೇಕಾಗಿತ್ತು, ಈ ಸಲ ಇಪ್ಪತ್ತೊಂದು ಆಗಿದೆ ಈ ತಿಂಗಳು.
ಇಪ್ಪತ್ತೊಂದು ಇಪ್ಪತ್ತೆರಡು ಟಿ ಎಮ್ ಸಿ ನೀರು ಈಗ ಇವತ್ತು ಸೇರಿಸ್ಕೊಂಡು ಇಪ್ಪತ್ತೆರಡು ಟಿ ಎಮ್ ಸಿ ನೀರು ಬಿಟ್ಟಿದ್ದೀವಿ. ಒಂಬತ್ತು ಟಿ ಎಮ್ ಸಿ ಜೂನ್ನಲ್ಲಿ ಬಿಡಬೇಕಾಗಿ ತಿಂಗಳು ಪ್ರತಿ ತಿಂಗಳು ವಯಸ್ಸು ಇಂತ ಇಷ್ಟು ಮಾಡಿದ್ದಾರೆ. ಬಟ್ ಏನಾಗುತ್ತೆ, ಕಡಿಮೆ ಕೊಟ್ಟಿರೋದು ಒಂದು ವರ್ಷನೋ ಎರಡು ವರ್ಷನೋ ಅಷ್ಟೇ, ಆದರೆ ಜಾಸ್ತಿ ಕೊಟ್ಟಿದ್ದೀವಿ ನಾವು. ಅದಕ್ಕೋಸ್ಕರನೇ ತಮಿಳ್ನಾಡಿಗೆ ಜಾಸ್ತಿ ನೀರು ಹೋಗ್ತದೆ. ಈಗ ನಾವು ನೂರ ಎಪ್ಪತ್ತೇಳು point T M two point five two two one seventy seven point two five T M C ನೀರು ಕೊಡೋಕ್ಕೆ ನಮ್ಮದೇನು ತಕರಾರಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದೆ, ಟ್ರಿಬ್ಯುನಲ್ ಹೇಳಿದೆ, ಕೊಡ್ತೀವಿ. ಬಟ್ ಹೆಚ್ಚಾಗಿ ಕೊಡ್ತಾ ಇದ್ದೀವಲ್ಲ, ಹೆಚ್ಚಾಗಿ ಹೋಗ್ತಾ ಇದೆ ನೀರು. ಅದಕ್ಕೆ ಏನದು ನಮ್ಮ ರಿಸರ್ವಾಯರ್ ಏನದು ಮೇಕೆದಾಟು ಬ್ಯಾಲೆನ್ಸಿಂಗ್ ರಿಸರ್ವಾಯರ್, ಅದಕ್ಕೆ ನಾವು ಮಾಡ್ತಾ ಇರೋದು.
ಮೇಕೆದಾಟು.
ಅವ್ರಿಗೆ ನೂರ ಇಪ್ಪತ್ತೇಳು ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಫೈವ್ ಕೊಡ್ತೀವಿ, they are entitled. But ಸಂಕಷ್ಟಗಳ ವರ್ಷ ಬಂದಾಗ ಮಾತ್ರ ನಾವು ಹಂಚ್ಕೋಬೇಕು, ಸಂಕಷ್ಟನ ಹಂಚ್ಕೋಬೇಕಾಗ್ತದೆ.
ಅಲ್ಲ ಸರ್, ನಮಗಿರೋ ಶೇರು ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೊಂತ ಇದ್ದೀರಾ ಸರ್?
ಸರ್ ಈಗ ಮಹಾರಾಷ್ಟ್ರ
ಕರ್ನಾಟಕ ಯುಟಿಲೈಸ್ ಮಾಡ್ಕೊಂತ ಇದೆಯಾ ಅಂತ
ಹೌದೌದು, ಪೂರಾ ಉಪಯೋಗಿಸ್ಕೊತಾ ಇದ್ದೀವಿ, ಸಾಲದಿಲ್ಲ ಅದು.
ಸರ್? ಇಲ್ಲ ಸರ್, ಇದು ಇವಾಗ ವರ್ಣಾ ಕ್ಷೇತ್ರ,
ಸರ್ ಈಗ ಸರ್
ಹಾಂ,
ಇವಾಗ ಮೈಸೂರು ಅಕ್ಕಪಕ್ಕ ಅರ್ಬನೈಸೇಷನ್ ಆಗಿ ಬಹಳಷ್ಟು ಜನ ವ್ಯವಸಾಯ ಮಾಡ್ತಾ ಇಲ್ಲ. ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ಬೇಕಲ್ಲ ನೀವು, ಬೇರೆ ಏರಿಯಾ ಕೊಡ್ಬೇಕಲ್ಲ ಸರ್ ನೀರ್ನ.
ಬೇರೆ ಬೇರೆ ಏರಿಯಾಗೆ ಕೊಡ್ತಾ ಇದ್ದೀವಿ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಈಗ ನೂರ ಎಪ್ಪತ್ತು ನಮಗೆ ಎಷ್ಟು ನೀರು ಉಳಿದಿದೆ ಉಳಿಸ್ ಕೊಟ್ಟಿದ್ದಾರೆ, ಅಷ್ಟು ನೀರನ್ನು ನಾವು ಬಳಸ್ಕೊತಾ ಇದ್ದೀವಿ.
ಸರ್ ಈಗ ಸರ್ ಈಗ ಮಹಾರಾಷ್ಟ್ರ
ಮೇಕೆದಾಟು ಸ್ಟೇಟಸ್ ಏನು ಸರ್ ಈಗ? ಮೇಕೆದಾಟು ಸ್ಟೇಟಸ್ ಏನು ಸರ್ ಈಗ?
ಮೇಕೆ ಸ್ಟಾರ್ಟ್ ಕೇಂದ್ರ ಸರ್ಕಾರದವರು ಅದನ್ನು ಅನುಮತಿ ಕೊಡಬೇಕು. ಇಲ್ಲಿ ಟ್ರಿಬ್ಯುನಲ್ ಇದು ಇದಾಗಿದೆಯಲ್ಲ, ಕೆ ಆರ್ ಎಸ್ ನೀರು ಬಿಡತಕ್ಕಂಥದ್ದು ಒಂದು ಬೋರ್ಡ್ ಆಗಿದೆಯಲ್ಲ, ಅವರು ಒಪ್ಪಿಗೆ ಕೊಡಬೇಕು.
ಸರ್ ಈಗ ಮಹಾರಾಷ್ಟ್ರದಲ್ಲಿ ಸರ್ ಸರ್
ಅಲ್ಲ, ಇದು ಎಷ್ಟು ವರ್ಷ ಸರ್ ಇದು?
ಒಂದು ನಿಮಿಷ ಸ್ವಲ್ಪ ಇರಪ್ಪ.
ಸರ್ ಒಂದ್ ನಿಮಿಷ
ಮೇಕೆದಾಟು ವಿಚಾರ, ನಾವೀಗಾಗಲೇ ಮೇಕೆದಾಟು ಆಫೀಸ್ನ ಓಪನ್ ಮಾಡಿದ್ದೀವಿ.
ಸರ್, ಇನ್ನೂ ಎಷ್ಟು ವರ್ಷ ಸರ್ ಇದು?
ಆಗಲೇ ನಮ್ಮ ಕನಕಪುರದಲ್ಲಿ ಒಂದು ಆಫೀಸ್ ಓಪನ್ ಮಾಡಿ ಆಗಲೇ ಲ್ಯಾಂಡ್ ಅಕ್ವಿಷನ್ ವಿಚಾರ ಎಲ್ಲೆಲ್ಲಿ ಹೋಗ್ಬೇಕು, ಫಾರೆಸ್ಟು ಫಾರೆಸ್ಟ್ಗೆ ಆಲ್ಟರ್ನೇಟಿವ್ ಬೇಕು ಅಂತ ನಾವೆಲ್ಲ ಸಿದ್ಧತೆ ಏನೇನು ಬೇಕೋ ಅದಕ್ಕೆಲ್ಲ ನಾವು ಮಾಡ್ಕೊಳ್ತಾ ಇದ್ದೀವಿ. ಒನ್ಸ್ we are ಅಲ್ಲಿ ಕೋರ್ಟಲ್ಲೂ ಕೂಡ ಪ್ರೆಸೆಂಟ್ ಮಾಡಿದ್ದು, ಈಗ ಸದ್ಯದಲ್ಲೇ ಅವರು ಕೂಡ ಒಂದು ಡಿಸಿಷನ್ ಸದ್ಯದಲ್ಲೇ ತೆಗೆದುಕೊಳ್ತಾರೆ.
ಅಲ್ಲ sir, every year you are giving hundred T M C more, how long you should wait? ಯಾಕಂತಂದ್ರೆ ಇದು ಅನ್ನೆಸೆಸರಿ ವೇಸ್ಟು. ಹದಿನಾಲ್ಕು ಪರ್ಸೆಂಟ್ ತಮಿಳ್ನಾಡು ಜಾಸ್ತಿ ಮಾಡ್ಕೊಂಡಿದೆ ಇರಿಗೇಷನ್ ಏರಿಯಾ, ಬಟ್ ಕರ್ನಾಟಕಲ್ಲಿ ಆಗಿಲ್ಲ ಅದು.
ಇಲ್ಲ, ನಾವು ಮಾಡಿದ್ವಿ ಆರು ಪರ್ಸೆಂಟ್ ನಾವು ಮಾಡಿದ್ವಿ. ಈಗ ಮ- ಈಗ ಸಪೋಸ್ ಮಂಡ್ಯದಲ್ಲಿ ಈಗ ಹೆಚ್ಚು ಕಮ್ಮಿ ಒಂದು ಸಾವಿರ ಕೋಟಿ ರೂಪಾಯಿ ಬರೀ ಮಂಡ್ಯಕ್ಕೇನೆ ಈ ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಎನ್ಹಾನ್ಸ್ಮೆಂಟು, ನೀರು ವೇಸ್ಟ್ ಆಗೋದನ್ನ, ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಂಥವೆಲ್ಲ ಕೂಡ ಬರೀ ಮಂಡ್ಯಕ್ಕೇನೆ ಒಂದು ಒಂದು ಒಂದು
ಬಟ್ ಇದು ಕಬಿನಿ ಏರಿಯಾಲ್ಲಿ ಆಗಿಲ್ಲ ಸರ್ ಇದು.
ನೋ ನೋ ನೋ, ನೀ ಹೇಳೋದು ಕರೆಕ್ಟ್ ಆಗಿದೆ ಶಿವಕುಮಾರ್.
ಸಾವಿರ ನಾನು ಈ ವರ್ಷ ಕಬಿನಿ ಏರಿಯಾನು ಈ ಖರ್ಚು ಕಬಿನಿ ಏರಿಯಾನು ನಾನೂರು ಕೋಟಿ ರೂಪಾಯಿ ಈ ವರ್ಷ ನಾವು ಕೊಟ್ಟಿದ್ದೀವಿ ಕಬಿನಿ ಏರಿಯಾ.
ಆ
ಸರ್ ಈಗ ಸರ್ ಮಹಾರಾಷ್ಟ್ರದಲ್ಲಿ ಸರ್ ಮಹಾರಾಷ್ಟ್ರದಲ್ಲಿ ದ್ವಿಭಾಷಾ ಸೂತ್ರನ ಒಪ್ಪಿಗೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಆ ಥರದೊಂದು ಚರ್ಚೆ ಶುರುವಾಗಿದೆ. ತಾವೇನಾದ್ರು ಒಪ್ಪಿಗೆ ಕೊಡ್ತೀರಾ ಇದಕ್ಕೆ?
ಯಾವುದು?
ದ್ವಿಭಾಷಾ ಸೂತ್ರ ಕರ್ನಾಟಕದಲ್ಲಿ ತ್ರಿಭಾಷಾ ಇದೆ
ನಾವು ನಾವು we are for ದ್ವಿಭಾಷಾ ಸೂತ್ರ, ಗೊತ್ತಾಯ್ತಾ? ನಮ್ಮ ಸರ್ಕಾರ ದ್ವಿಭಾಷಾ ಸೂತ್ರಕ್ಕೆ ಬದ್ಧ ಆಗಿದೆ.
ಅಲ್ಲ, ಅದನ್ನ ಒಪ್ಪಿಗೆ ಮಾಡ್ತೀರಾ ಸರ್?
ಸರ್ ಈಗ ರಾಜ್ಯದಲ್ಲಿ ಸರ್ ಸರ್ ರಾಜ್ಯದಲ್ಲಿ ಸರ್ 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 ರಾಜ್ಯದಲ್ಲಿ
ಅದನ್ನ ಅದನ್ನ ಅಧಿಕೃತ ಮಾಡ್ತೀರಾ ಅಂತ ಸರ್? ಅದನ್ನ ಅಧಿಕೃತ
ಸರ್
ಹೃದಯಾಘಾತ ರಾಜ್ಯ
ಮಾಡ್ತೀರಾ ಅಂತ ಸರ್?
ತಾಳವೇ ಒಬ್ಬ
ಸರ್ ಅದನ್ನ ಅಧಿಕೃತ ಮಾಡ್ತೀರಾ ಅಂತ?
ರಾಜ್ಯದಲ್ಲಿ ಹೃದಯಾಘಾತ ಸಮಸ್ಯೆಗಳು, ರಾಜ್ಯದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾ ಇರುವಂತಹ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಒಂದ್ ನಿಮಿಷ ರಾಮ್, ಒಂದೇ ರಾಮ್
ಅದ್ರ ಬಗ್ಗೆ ಸರ್ಕಾರ ಗಮನ ಹರಿಸುತ್ತಾ.
ಸರ್ ಈಗ ಇಲ್ಲ ಸರ್, ಈಗ
ಯಾವುದು
ರಾಜ್ಯದಲ್ಲಿ ಹಾರ್ಟ್ ಅಟ್ಯಾಕ್ ಇಂದ ಜಾಸ್ತಿ ಆಗ್ತಾ ಇದೆ.
ಹಾಸನಲ್ಲಿ ಸರ್, ಹಾಸನದಲ್ಲಿ ಬಹಳ ಜನ ಸಾಯ್ತಾ ಇದ್ದಾರೆ.
ಇಪ್ಪತ್ತೊಂದು ಹೃದಯಾಘಾತ ಆಗಿದೆ.
ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಬಹಳ ಜನ ಸಾಯ್ತಾ ಇದ್ದಾರೆ.
ಯಾಕೆ?
ಏನಾದ್ರೂ ಹಾಸನದಲ್ಲಿ ಸರ್ ಆಗ್ತಾ ಇರೋದು ಅದು, ಬಟ್ ಹಾಸನಲ್ಲಿ ಏನಾದ್ರೂ ಒಂದು ಒಂದು ಇದಕ್ಕೊಂದು ರೆಮಿಡಿ ಕಂಡುಹಿಡಿಬೇಕು ಸರ್, ಯಾಕಂದ್ರೆ ಬಹಳ ಜನ ಸಾಯ್ತಾ ಇದ್ದಾರೆ ಸರ್.
ಹಾಸನದಲ್ಲಿ ಹತ್ತೊಂಬತ್ತು ಜನ ಸತ್ತಿದ್ದಾರೆ. ಇಪ್ಪತ್ತೊಂದು. ಹಾಸನ ಅಲ್ಲ ಸರ್, ಇಡೀ ರಾಜ್ಯದಲ್ಲಿ ಆ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್. ಯುವ ಸಮುದಾಯದವರು ಎಸ್ಪೆಷಲಿ ಇಪ್ಪತ್ತರಿಂದ ಮೂವತ್ತು ವರ್ಷದ ಒಳಗಡೆಯವರು
ಅಟ್ಲೀಸ್ಟ್ ಎಲ್ಲರಿಗೂ ಚೆಕಪ್ ಏನಾದ್ರೂ ಮಾಡಿಸ್ಬೇಕು ಸರ್.
ಕಾರಣ ಏನು ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚಬೇಕು.
ಈಗ
ಆ ಕಾರಣಕ್ಕೆ ಪರಿಹಾರ ಕಂಡುಹಿಡಿರ್ತಕ್ಕಂಥದ್ದನ್ನು ಮಾಡಬೇಕಾಗ್ತದೆ. ನಾವು ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್ ಅದಲ್ಲ ಸರ್, ಹಾಸನದಲ್ಲಿ ಒಂದೇ ತಿಂಗಳಲ್ಲಿ ಇಪ್ಪತ್ತೊಂದು ಜನ ಆಗಿದ್ದಾರೆ ಈ ತರ ಹಾರ್ಟ್ ಅಟ್ಯಾಕ್ ಆಗಿರೋರು. ಅಲ್ಲೇನಾದ್ರು ಸ್ಪೆಷಲ್ ಆಗಿ ಏನಾದ್ರು ಆರೋಗ್ಯ ಇಲಾಖೆಯಿಂದ ಏನಾದ್ರು ಕಲ್ಸಿ ಎನ್ಕ್ವೈರಿ ಏನಾದ್ರು ಮಾಡಿಸ್ತೀರಾ ಅಂತ ಸರ್ ಹಾಸನಕ್ಕೆ?
ಆ ಎಲ್ಕೂ ಎಂಕ್ವೈರಿ ಮಾಡಿಸೋದು ಸತ್ತವ್ರಿಗೆಲ್ಲ?
ಅಲ್ಲ ಸರ್, ಸರ್
ಎನ್ಕ್ವೈರಿ ಅಲ್ಲ ಸರ್,
ಏಯ್
ಎನ್ಕ್ವೈರಿ ಅಂದ್ರೆ ಆ ತರ ಅಲ್ಲ ಸರ್, ಏನ್
ಮಾಹಿತಿ ಮಾಹಿತಿ ಸಂಗ್ರಹಣೆ.
ಏ ಇಲ್ಲಿ ಯಾವ ಕ ಯಾತಕ್ಕೋಸ್ಕರ ಸಾಯ್ತಾ ಇದ್ದಾರೆ,
ಕಾರಣ ಏನು ಎತ್ತ ಅನ್ನೋದನ್ನ
ಹಾ ಮಾಹಿತಿ
ಹಾರ್ಟ್
ಹಾ ಆ
ಮಾಹಿತಿ
ಅಟ್ಯಾಕ್ ಯಾಕೆ ಹಾರ್ಟ್ ಅಟ್ಯಾಕ್ ಯಾಕೆ ಬರ್ತಾ ಇದೆ, ಅದಕ್ಕೆ ಪರಿಹಾರ ಏನು ಅನ್ನೋದು ಪತ್ತೆ ಹಚ್ಚಬೇಕು ಹೊರತು ಎಂಕ್ವೈರಿ ಮಾಡಿ
ತರಕ್ಕೆ ಸರ್.
ಎನ್ಕ್ವೈರಿ ಅಲ್ಲ ಸರ್, ಮಾಹಿತಿ ಮಾಹಿತಿ.
ಎಂಕ್ವೈರಿ ಮಾಡಿ
ಸರ್ ಇವತ್ತು ಸುರ್ಜೇವಾಲ ಬರ್ತಾ ಇದ್ದಾರೆ ಸರ್. ಸರ್ ಸುರ್ಜೇವಾಲ ಬರ್ತಾ ಇದ್ದಾರೆ, ಸುರ್ಜೇವಾಲ ಅವರು ಬರ್ತಾ ಇದ್ದಾರೆ ಇವತ್ತು. ಎಲ್ಲಾ ಶಾಸಕರ ದೂರುಗಳನ್ನ ಕೇಳ್ತಾ ಇದ್ದಾರೆ. ತಮ್ಗೇನು ಮಾಹಿತಿ?
ಎಲ್ಲಿ
ಸುರ್ಜೇವಾಲ ಅವರು ಇವತ್ತು
ಸುರ್ಜೇವಾಲ ಅವರು ಹಾ
ಈಗ
ಬೆಂಗಳೂರಿಗೆ ಬರ್ತಾರೆ.
ಬೆಂಗಳೂರಿಗೆ ಬರ್ತಾರೆ
ಅವರು ಉಸ್ತುವಾರಿ ಜನರಲ್ ಸೆಕ್ರೆಟರಿ ಬರ್ತಾರೆ, ಅವರು ಅಭಿಪ್ರಾಯ ಕೇಳ್ತಾರೆ, ಏನು ಏನು ತೊಂದರೆ ನಿಮ್ಗೆ ಏನಾಗಿದೆ ಅಂತ ಕೇಳ್ತಾರೆ, ಸಂಘಟನೆ ಏನೇನು ಮಾಡಬೇಕು ಅಂತ ಕೇಳ್ತಾರೆ.
ಸಂಘಟನೆ
ಅದು ಬಿಟ್ಟರೆ ಅವರು ಉಸ್ತುವಾರಿ ಕೆಲಸ ಅದು ಎಲ್ಲ ಅವ್ರು ಮಾಡ್ತಾರೆ.
ಸರ್.
ಏನ್ ಕ್ರಾಂತಿ ಸರ್ ಕೇಳ್ತಾ ಇದ್ದಾರೆ ಸರ್?
ದಸರಾ ವಿಚಾರದಲ್ಲಿ ತಾವು ಉದ್ಘಾಟನೆ ಮಾಡಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ.
ಆ
ದಸರಾವನ್ನ ಈ ಬಾರಿ Siddaramaiah ಉದ್ಘಾಟನೆ ಮಾಡಲ್ಲ ಅಂತ,
ಈ ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ
ನಿನಗೇನು ಅನ್ಸುತ್ತೆ?
ನೀವು ಉದ್ಘಾಟನೆ ಮಾಡಲ್ಲ
ಅಂತ ಹೇಳಿದ್ರು.
ನಿನ್ ನಿನಗೇನು ಅನ್ಸುತ್ತೆ ಅನ್ಸುತ್ತೆ
ಅಂತ ಹೇಳ್ತಿದ್ದಾರೆ, ಮಾಡ್ತೀರಾ ಅಂತ ಅನಿಸ್ತಾರೆ.
ಅಷ್ಟೇ.
ನಿಮಗೇನು ಅನಿಸ್ತಾ ಹೇಳಿ, ನಿಮಗೇನು ಹೇಳಿ ಸರ್, ಬನ್ನಿ ಇಲ್ಲಿ.
ಸರಿ ಮತ್ತೆ
ಸಿಎಂ ಸರ್, ನಿಮಗೆ ಹೇಳಿ.
ನೋಡಪ್ಪ, ಬಿಜೆಪಿಯವರು ಇದ್ದಾರಲ್ಲ,
ಸರ್, ಕಾವೇರಿ ಕಾವೇರಿ ಅನೌನ್ಸ್ ಮಾಡಿದ
ಹಾ
ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು.
ದಿನದಿಂದಲೂ
ಹಾ
ಲಾಸ್ಟ್ ನೈನ್ಟೀನ್ತ್ ಅನೌನ್ಸ್ ಮಾಡಿದ್ದು
ನಾನು ಇವನು ಚೆನ್ನಾಗೇ ಇದ್ದೀವಿ.
ಹಾ
ಜುಲೈ.
ಆ
ಸರ್ ಆರ್ ಅಶೋಕ್ ಶಿವಕುಮಾರ್ಗೂ ಹೇಳಿದಾರಂತೆ,
ಒಂದ್ ನಿಮಿಷ ಸರ್, ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್.
ಯಾರು
ನೀವು ಅವರು ಚೆನ್ನಾಗೇ ಇದ್ದೀರಿ ಹೇಳ್.
ಅವ್ರಿಗೂ ಭವಿಷ್ಯ ನುಡ್ದಿದ್ದೀನಿ ಅಂತಂದವರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸಾರಿ ಗೆದ್ದು ಸೋತಿರೋದು? ಆ
ದಸರಾವನ್ನ ಈ ಬಾರಿ Siddaramaiah ಉದ್ಘಾಟನೆ ಮಾಡಲ್ಲ ಅಂತ,
ಈ ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ
ನಿನಗೇನ್ ಅನ್ಸುತ್ತೆ?
ನೀವು ಉದ್ಘಾಟನೆ ಮಾಡಲ್ಲ
ಅಂತ ಹೇಳಿದ್ರು.
ನಿನ್ ನಿನಗೇನ್ಸುತ್ತೆ ಅನ್ಸುತ್ತೆ?
ಅಂತ ಹೇಳ್ತಿದ್ದಾರೆ, ಮಾಡ್ತೀರಾ ಅಂತ ಅನಿಸ್ತದೆ.
ಅಷ್ಟೇ.
ನಿಮಗೇನು ಅನ್ಸುತ್ತೆ ಹೇಳಿ?
ಸರಿ ಮತ್ತೆ
ನಿಮಗೇನು ಅನ್ಸುತ್ತೆ ಹೇಳಿ ಸರ್, ಬನ್ನಿ ಇಲ್ಲಿ. ಸಿಎಂ ಸರ್, ನಿಮಗೆ ಹೇಳಿ.
ನೋಡಪ್ಪ, ಬಿಜೆಪಿಯವರು ಇದ್ದಾರಲ್ಲ,
ಸರ್, ಕಾವೇರಿ ಕಾವೇರಿ ಅನೌನ್ಸ್ ಮಾಡಿದ
ಹಾ
ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು.
ದಿನದಿಂದಲೂ
ಹಾ
ಲಾಸ್ಟ್ ನೈನ್ಟೀನ್ತ್ ಅನೌನ್ಸ್ ಮಾಡಿದ್ದು ಜುಲೈ.
ನಾನು ಇವನು ಚೆನ್ನಾಗೇ ಇದ್ದೀವಿ. ಆ
ಸರ್ ಆರ್ ಅಶೋಕ್ ಶಿವಕುಮಾರ್ಗೂ ಹೇಳಿದಾರಂತೆ,
ಒಂದ್ ನಿಮಿಷ ಸರ್, ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್.
ಯಾರು
ನೀವು ಅವರು ಚೆನ್ನಾಗೇ ಇದ್ದೀರಿ ಹೇಳ್.
ಅವ್ರಿಗೂ ಭವಿಷ್ಯ ನುಡ್ದಿದ್ದೀನಿ ಅಂತಂದವರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸಾರಿ ಗೆದ್ದು ಸೋತಿರೋದು? ಎಷ್ಟು ಸಾರಿ ಸೋತಿರೋದು?
ಸರ್ ಶ್ರೀರಾಮುಲು ಸರ್ ಎರಡು ಸರಿ.
ಆ ಹಾ ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಸರ್, ಕ್ರಾಂತಿ ಸದ್ದಾಗ್ತಾ ಇದೆಯಲ್ಲ ಸರ್, ಕ್ರಾಂತಿ ಕ್ರಾಂತಿ ಸರ್.
ಏನ್ ನಿಮ್ಮಿಬ್ಬರ ನಡುವೆ ತಂದಾಕೋ ಪ್ರಯತ್ನ ಅದು?
ನೋಡಪ್ಪ, ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ ನೀವಿಬ್ರು ಸರ್, ಸರ್ ಸರ್ ನೀವಿಬ್ರು ಅಲ್ಲ ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ ಪ್ರಶ್ನೆ.
ಆ ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಅಲ್ಲ, ತಂದ ಸರ್ ತಂದಾಕುವಂತ ಕೆಲಸ ಸರ್, ತಂದಾಕುವಂತ ಕೆಲಸ
ಓ.
ಸ್ವಲ್ಪ ಓವರ್ ಆಯ್ತಲ್ಲ.
ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಿದಾರ
ಆ ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಸರ್? ಕಾವೇರಿ ಆರ್ತಿ ಒಂಚೂರು ತಗೊಳ್ತೀವಿ ಸರ್. ಸರ್, ಕಾವೇರಿ ಆರತಿ ತಾವು.